ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಬೇಸತ್ತು ಜನರು ಸ್ವಂತ ಹಡದಲ್ಲಿ ಚರಂಡಿ ನಿರ್ಮಿಸುತ್ತಿದ್ದಾರೆ ಮತ ಬೇಡ ಮೊದಲು ಸೌಕರ್ಯ ಕೊಟ್ಟು ಬಂದ ಮೇಲೆ ಮಾತಾಡಿ ಮಹಿಳೆಯರ ಎಚ್ಚರಿಕೆ ಸದಸ್ಯರು ನಮ್ಮ ಪಾಲಿಗೆ ಸತ್ತು ಹೋದಂತಿದ್ದಾರೆ ಸಾರ್ವಜನಿಕರ ಕಿಡಿಕಾರಿಕೆ ಹಾವು ಕುಡಿಗಳು ದುರ್ವಾಸನೆ ಕೆಸರು ಅಸನೀಯ ವಾಸ್ತವದಲ್ಲಿ ಬದುಕುತ್ತಿರುವ ಜನರು ಹಲವಾರು ಬಾರಿ ಮನವಿ ಆದರೆ ಪಂಚಾಯತ್ ಮತ್ತು ಅಧಿಕಾರಿಗಳಿಂದ ಜೀರೋ ಪ್ರತಿಕ್ರಿಯೆ ಅಫ್ಜಲ್ಪುರ ಶಾಸಕರಿಗೂ ಗ್ರಾಮಸ್ಥರ ತುರ್ತು ಮನವಿ ವಾರ್ಡ್ ನಂಬರ್ ನಾಲ್ಕು ನೋಡಿ ಬದುಕು ಉಳಿಸಿ ಓಟ್ ಬೇಡ ಸೌಕರ್ಯ ಕೊಟ್ಟು ಬನ್ನಿ ಸ್ವಂತ ಹಣದಲ್ಲಿ ಚರಂಡಿ ನಿರ್ಮಿಸಿಕೊಳ್ಳಲು ಬಾಧ್ಯರಾದ ನಾಗರಿಕರು ನಲವತ್ತು ವರ್ಷಗಳಿಂದ ಅಭಿವೃದ್ಧಿಯ ಕನಸು ವಾಸ್ತವದಲ್ಲಿ ಕತ್ತಲೆ ಪಂಚಾಯತ್ ಮೌನ ಜನರ ಕೋಪ ಮಿತಿಮೀರಿದೆ ಜಿಲ್ಲಾ ಆಡಳಿತಕ್ಕೂ ಪಂಚಾಯತಿಗೂ ಜನಪ್ರತಿನಿಧಿಗಳಿಗೂ ಇದು ದೊಡ್ಡ ಲಜ್ಜೆ ಸುದ್ದಿ ಅಫಜಲ್ಪುರ ತಾಲೂಕಿನ ದೇವಲ ಗಾಣಗಾಪುರದಲ್ಲಿ ರಸ್ತೆ ಚರಂಡಿಗಾಗಿ ನಾಲ್ಕು ದಶಕಗಳಿಂದ ಕಾಯುತ್ತಿದ್ದ ಜನರು ಈಗ ಸ್ವಂತ ಹಣದಲ್ಲಿ ಚರಂಡಿ ನಿರ್ಮಿಸಿಕೊಳ್ಳುವಂತಹ ಸ್ಥಿತಿಗೆ ತಲುಪಿದ್ದಾರೆ ಮತ ನೀಡಿದವರು ಬೆಂಬಲ ಕಳೆದುಕೊಂಡಿದ್ದಾರೆ ಅಧಿಕಾರಿಗಳು ಮೌನವಾಗಿದ್ದಾರೆ ಇದುವರೆಗೂ ರೋಡ್ ಇಲ್ಲ ಒಂದು ಗಟ್ಟರ್ ಇಲ್ಲ ಏನೂ ಇಲ್ಲ ಯಾವುದೇ ತರಹದ ಗ್ರಾಮ ಪಂಚಾಯತ್ ಸ್ಪೆಷಾಲಿಟಿಸ್ಗಳೇ ಇಲ್ಲ ನಾವ್ ಹುಟ್ಟದಾಗ ಇಡ್ದು ದೊಡ್ಡವರಾಗಿವಿ ನಮ್ ಅವ್ರ ಬಂದೆ ಎಸೋ ವರ್ಷ ಆಯ್ತು ನಮ್ ಅಜ್ಜಿದ್ರ ಕಾಲದಿಂದ ಇಲ್ಲಿ ಯಾವ್ದೇ ತರದ್ ಒಂದ್ ಸ್ಪೆಷಾಲಿಟೀಸ್ ಯಾರು ಕೂಡ ಮಾಡಿಲ್ಲ ಅನೇಕರು ಅಧ್ಯಕ್ಷರಾಗಿ ಹೋದ್ರು ಅನೇಕ ಮೆಂಬರ್ ಆದ್ರು ಎಲ್ಲರೂ ಆದ್ರೂ ಇಲ್ಲೇನು ಯಾವ್ದೇ ತರ ಸ್ಪೆಷಾಲಿಟೀಸ್ ಅವ್ರೇನು ಮಾಡಿಲ್ಲ ಈ ಓಣಿದಾಗ ಸಣ್ಣ ದೊಡ್ಡ ಚುಕ್ಕೊಳವ ಇದು ದಿನ ಸ್ಕೂಲಿಗೆ ಹೋತಾರ ಹತ್ ಹದಿನೈದು ಚುಕ್ಕೊಳವ ಮಳೆಗಾಲ ಬಂದ್ರ ಮೊಳಕಾಲ್ ತನಕ ಕಾಲ್ ಇಳಿತಾವ ಅಂದ್ರು ಅವ್ರ ಹಂಗೆ ಹೋತಾರ ಡ್ರೆಸ್ ಹುಲ್ಲು ಆತವ ಬೀಳತವ ಇಳತವ ಹಂಗೆ ಜೀವ ತಿನ್ಕೋತ ಅಳ್ಕೊತ್ ಹೋತವ ಅಂದ್ರು ಇಲ್ಲಿ ಯಾರು ಬಂದ್ರ ರೋಡ್ ನಿಂಬಲ್ ರೋಡ್ ಅದ ಏನಂತ ಕೇಳಿಲ್ಲ ನಿಂಬಲ್ ಗಟ್ಟ್ರದ ಏನಂತ ಕೇಳಿಲ್ಲ ಯಾರು ಬಿ ಏನೂನು ಮಾಡಿಲ್ಲ ಅದ್ರ ಸಂಬಂಧ ಏನ್ ಮಾಡತ್ತಾರ ಇದು ಹೈರಾಣ್ ಹಿಂಗೆ ಹಿಂಗೆ ಹಾಕೋತ್ ಹೋದ್ರ ಯಾರೂನು ಮಾಡಲ್ಲ ಏನು ಇದು ಇನ್ ಮುಂದೆ ಯಾರುನು ಮಾಡಲ್ಲ ಅಂತ ಹೇಳಿ ಇಲ್ಲಿದವ್ರೆ ನಿವಾಸಿಗಳು ಅವ್ರವ್ರ ಮನೆಯನ್ನ ಕೂಡಿ ಆ ಎಸ್ ಎಟ್ಟಿಟ್ ಬರ್ತದ ಅಕ್ಕ ಅಟ್ಟಿಟ್ ಹಾಕಿ ಅವ್ರದವ್ರೆ ಪೈಪ್ಗಳು ಹಾಕೊಂಡ್ ಸ್ವಂತ ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ಅವರದವ್ರೆ ಮಾಡತಾರ ಎಷ್ಟಿಷ್ಟು ದುಡ್ಡು ಬರ್ತದವ್ರ ಅವ್ರಿಗೆ ಅಟ್ಟಿಟ್ಟು ತಮ್ ತಮ್ ಕೈಲೆ ಹಾಕಿ ಹೊಸ ಮಂದಿ ಒಟ್ಟುಗೂಡಿ ಓಣ್ ನಿವಾಸಿಗಳೆಲ್ಲಾ ಒಟ್ಟುಗೂಡಿ ಮಾಡಗತ್ತಾರ ಗಟ್ರ ಪೈಪ್ ಹಾಕ್ಸಗತ್ತಾರೀ ಎಲ್ಲಾ ಓಣ ನಿವಾಸಿಗಳು ಎಲ್ಲಾರು ಹೋಗಿ ಅರ್ಜಿ ಕೊಟ್ಟಾರ ಸಹಿ ಮಾಡ್ಕೊಟ್ರ ಬಂದಾರ ಆದ್ರೆ ಏನೂ ಯೂಸ್ ಇಲ್ಲ ಸುಮಾರು ಹಲವಾರು ವರ್ಷಗಳಿಂದ ಯಾವದೇ ಕಾರಣಕ್ಕ ಈ ನಾಲ್ಕು ಮತ್ತ ಐದು ವಾರ್ಡ್ಗಳು ಎರಡು ಮಿಕ್ಸ್ ಇದ್ದ ಕಾರಣಕ್ಕಾಗಿ ಯಾರು ಮೆಂಬರ್ಗಳು ತಮ್ಮ ಮೈ ಮ್ಯಾಗ ತೋಲಾರದೆ ಇಲ್ಲಿ ಒಟ್ಟೆ ಕೆಲಸ ಮಾಡಂಗಿಲ್ಲ ಆಗ್ಯಾರ ಅದಕ್ಕ ಅದಕ್ಕೋಸ್ಕರ ನಾವ್ ಎಲ್ಲರೂ ಓಣನವ್ರ ಸೇರ್ಕಿಸಿಂದ ಓಣನವ್ರ ಸೇರ್ಕೇಶಿಂದ ಮನ್ಷಾಗ ತಲಾ ಎಷ್ಟೆಷ್ಟು ದುಡ್ಡು ಅಂತ ಹೇಳಿ ದುಡ್ಡು ಕಲೆಕ್ಟ್ ಮಾಡ್ಕೊಂಡು ನಾವೇ ಗಟರ್ ಸಿಸ್ಟಮ್ ಪೈಪ್ ಗಳು ಹಾಕೊಂಡು ಕಿಸಿಂದಿದ್ರ ಮಾಡ್ಲಕ ಮಾಡ್ಲಕ್ ಇದು ಮಾಡಿದೆವು ಈ ಮೆಂಬರ್ ಗಳಿಗೆ ಏಟ್ ಹೇಳದ್ರುನು ಏನು ಇಲ್ಲ ಅವ್ರ ನಮ್ ನಮ್ ಪಾಲಿಕೆ ಇದ್ದು ಸತ್ತಂಗ ಅವ್ರು ಯಾವ ಮೆಂಬರ್ ಗಳು ಇದ್ರುನು ಏನು ಇಲ್ಲ ನಾಲ್ಕು ವಾರ್ಡ್ ಮತ್ತ ಐದ್ ವಾರ್ಡ್ ಗಳು ಇಬ್ರು ವಾರ್ಡ್ ಗಳು ಇದ್ರು ಯಾರು ಏನು ಮಾಡಿಲ್ಲ ಕೇಳಕ್ ಹೋದ್ರೆ ಏನ್ರ ಒಂದ್ ಹೇಳ್ತಾರಾ ಹೇಳ್ತಾರ ಹಿಂಗಾಕೇಶನ್ ನಮಗೆಲ್ಲ ಬಹಳ ತ್ರಾಸ್ ಆಗ್ಯದ ಅದಕ್ಕ ನಾವ್ ಎಲ್ಲರು ಕಿಶನ್ ಇದು ಮಾಡ್ಲಕತ್ತೀವಿ ಈ ಸಲ ಓಟಿಂಗ್ ಓಟಿಂಗ್ ಸನಿ ಬಂದದ ಬಂದ್ರಪ್ಪ ಅಂತಂದ್ರ ನಾವ್ ಎಲ್ಲರೂ ಕೂಡ್ಕೇಶ್ ಇದ್ರೆ ಬಹಸ್ಕಾರ ಹಾಕ್ತಿವಿ ನಾವು ಚುನಾವಣೆ ಆಯೋಗ ಮತ್ತ ಈ ಕ ಇದೆಲ್ಲಾ ಮಾಡಿದಕ್ಕ ಯಾರು ಬಂದ್ ಕಿಸ್ ನೀವು ನೀವ್ ಯಾಕೆ ನಾವು ಅತ್ರಿಪ್ಪ ಅಂತ ಮಾಡಕ್ತಿದೇವಲ್ಲ ಕಿಸ ಯಾರು ಹೇಳಕ್ ತಯಾರಿಲ್ಲ ನಮ್ ಕಡೆ ಹಣಕ್ನು ನೋ ಹಾಕ್ಲಕ್ ತಯಾರಿಲ್ಲ ಅವ್ರು ಕಿಸಿಂದ ನಮ್ ಮೆಂಬರ್ಗಳ ಮ್ಯಾಗ ಯಾರು ಭರೋಸ ಇಲ್ಲ ಭರೋಸಿರ್ಲಾರ ಗೊತ್ತಿಗೆ ನಾವು ಈ ಕೆಲಸ ನಾವ್ ಹೆಸರು ನಮ್ಮ ಹೆಸರು ಸೋಮನಾಥ್ ಸೋಮನಾಥ್ ದತ್ತಪ್ಪ ಗತ್ತರಿಗಿ ದೇವಲ್ ಗಣಗ್ರಿ ನಮಗ್ ಮೆಂಬರ್ ಮಾಡಿಲ್ಲ ಯಾರು ಏನ್ ಮಾಡಿಲ್ಲ ಒಳ್ಳೆ ಈಗ ನಾವ್ ಬಂದ್ ನಲ್ವತ್ ಐವತ್ ವರ್ಷ ಆಲಕ್ ಬತ್ತು ನಮ್ ಅಸೀದೇವ್ರ ಮುಂದ್ಕ್ಯಾರ ಆಗ್ಯಾರ ನಮ್ಗ್ ನಾವ್ ಮುದಕ್ಯಾರ ಅಲ್ಗತಿವ್ ನಮ್ ಹುಣಿಗ್ ಬಂದ್ ಏನು ಯಾರು ಏನು ಮಾಡಿಲ್ಲ ನಾವ್ ಕೈಲಿ ದುಡ್ಡು ಹಾಕಿ ನಾವ್ ಮಾಡ್ಕೊಗತಿವ್ರಿ ಇನ್ನು ಮುಂದೆ ಎಲೆಕ್ಷನ್ ಬಂದ್ರುನು ನಾವ್ ಓಟ್ ಹಾಕಲ್ಲ ಓಟೇ ಹಾಕಲ್ಲ ನಾವ್ ಯಾರು ಬಂದ್ರ ಭೀ